ಬನ್ನಿ, ಈ ಗಾಡಿ ನೋಡ್ಕೊಂತ ಹೋಗೋಣ ಬನ್ನಿ. ಇವಾಗ ಹೊಸ ಫಂಕ್ಷನ್ ಆಗ್ತಾ ಇದೆ. ಹೊಸ ಬಸ್ಗಳು ಬಂದಿದ್ದಾವೆ ಮತ್ತೆ ರಾಮಲಿಂಗಾರೆಡ್ಡಿ ಸರ್ ಬರ್ತಾ ಇದ್ದಾರೆ ಇವಾಗ. ಎಲ್ಲ ಕಟ್ಔಟ್ ಹಾಕಿದ್ದಾರೆ. ವಾಯುವ್ಯ ಕರ್ನಾಟಕ ಸಾರಿಗೆ ನಿಗಮ ಕೇಂದ್ರೀಯ ಕಚೇರಿ, ಗೋಕುಲ್ ರಸ್ತೆ, ಹುಬ್ಬಳ್ಳಿ. ವಾಯುವ್ಯ ಕರ್ನಾಟಕ ಸಾರಿಗೆ 27ನೇ ಸ್ಥಾಪನಾ ದಿನಾಚರಣೆ 2024. ಆಪ್ತವರಿಗೆ ಸ್ವಾಗತ. ನೋಡಿ, ಅಲ್ಲಿ ರಾಮಲಿಂಗ ಸರ್ ಬರ್ತಾ ಇದ್ದಾರೆ ನೋಡಿ ಅಲ್ಲಿ. ಇವಾಗ ನಾನು ಹೋಗೋಕ್ಕೇನೆ ಬರ್ತಾ ಇದ್ದಾರೆ ರಾಮಲಿಂಗ ಸರ್. ಹೊಸ ಗಾಡಿಯಲ್ಲಿ, ಟಾಟಾ ಗಾಡಿ ಮತ್ತು ಆ್ಯಕ್ಚುಲಿ ಗಾಡಿ ಟಾಟಾ ಗಾಡಿಯಲ್ಲಿ ಬರ್ತಾ ಇದ್ದಾರೆ ಇವಾಗ. ನೋಡಿ, ಅಲ್ಲಿ ಬರ್ತಾ ಇದ್ದಾರೆ, ಕಾಣಿಸ್ತಿದ್ದಾರೆ ಅನ್ಕೊಂತೀನಿ ನಿಮಗೆಲ್ಲ. ನೋಡಿ, ಹೊಸ BS6 ಗಾಡಿ, ಟಾಟಾ ಗಾಡಿಯಲ್ಲಿ ಬರ್ತಾ ಇದ್ದಾರೆ ಇವಾಗ. ರಾಮಲಿಂಗ ಸರ್ ಬರ್ತಾ ಇರೋ ಗಾಡಿ ಇದು. ಎಲ್ಲ ಸಾರಿಗೆ ಸಚಿವರು ಮತ್ತೆ ಎಲ್ಲರೂ ಬರ್ತಾ ಇದ್ದಾರೆ ಇದೇ ಗಾಡಿಯಲ್ಲಿ ಇವಾಗ. ನೋಡಿ, ಒಂದೊಂದೇ ಗಾಡಿಗಳು ಬರ್ತಾ ಇದ್ದಾವೆ. ಬನ್ನಿ, ಹೋಗೋಣ ಬನ್ನಿ ಗೈಸ್, ಅಲ್ಲಿಂದ ನೋಡ್ಕೊಳೋಣ. ನೋಡಿ, ಅಲ್ಲಿ ಸರ್ ರಾಮಲಿಂಗ ರೆಡ್ಡಿ ಸರ್ ಬರ್ತಾ ಇದ್ದಾರೆ ನೋಡಿ. ರಾಮಲಿಂಗ ಸರ್ ಬರ್ತಾ ಇದ್ದಾರೆ.
ಸರ್, ಪ್ಲೀಸ್, ಅವಕಾಶ ಅವಕಾಶ, ಪ್ಲೀಸ್.
ನೋಡಿ, ಇಲ್ಲೆಲ್ಲ ಎಕ್ಸ್ಪೆನ್ಸ್ ಮಾಡ್ತಿದ್ದಾರೆ, ಯಾವ ರೂಟಲ್ಲಿ ಹೋಗ್ತಿದ್ವು ಗಾಡಿಗಳು ಅಂತ ಹೇಳ್ಬಿಟ್ಟು.
ಸ್ವಲ್ಪ ಸೈಡ್ ಬರ್ರಿ ಪ್ಲೀಸ್.
ಪ್ಲೀಸ್.
ಸ್ವಲ್ಪ ಪ್ಲೀಸ್.
<laughs>
ಗಾಡಿಯ ವಾಹನಗಳ ವಾಹನಗಳನ್ನು ಅಲಂಕರಿಸಿದ್ದಾರೆ. ಈ ಒಂದು ಉದ್ಘಾಟನೆಯ ನಂತರ ಈ ಒಂದು ವೇದಿಕೆಯನ್ನು ಅಲಂಕರಿಸಲಿದ್ದಾರೆ.
ಬನ್ನಿ, ಟಾಟಾ ಗಾಡಿ BS6 ಅಲ್ಲಿ ಓಪನಿಂಗ್ ಮಾಡ್ತಾ ಇದ್ದಾರೆ ಇವಾಗ. ಗಾಡಿಗಳು ಹೊಸ ರಸ್ತೆಗೆ ಇಳಿತಾ ಇದ್ದಾವೆ ಗಾಡಿಗಳು.
ಇದರಿಂದ
ಇವಾಗ
ನಾವು ಬರ್ಮಾಡ್ಕೊಳ್ಳೋಣ ಸ್ನೇಹಿತರೆ. ಬರ್ಲಿ ತಮ್ಮೆಲ್ಲರ ಪ್ರೀತಿಯ ಜೋರಾದ ಚಪ್ಪಾಳೆ.
ಈಗ ತಾನೇ ಎಲ್ಲ ವಾಹನಗಳ ನವೀಕರಣದ ಉದ್ಘಾಟನೆಯನ್ನು ನೆರವೇರಿಸಿ ವೇದಿಕೆಗೆ ಸನ್ಮಾನ್ಯ ಸಾರಿಗೆ ಸಚಿವರು ಹಾಗೂ ಮುಜರಾಯಿ ಸಚಿವರು ಮತ್ತು ಮಾನ್ಯ ಸಂಸದರು, ಮಾನ್ಯ ಶಾಸಕರು, ಮಾನ್ಯ ಅಧ್ಯಕ್ಷರು, ಮಾನ್ಯ ಉಪಾಧ್ಯಕ್ಷರು ಎಲ್ಲರೂ ಕೂಡ ವೇದಿಕೆಗೆ ಆಗಮಿಸಿದ್ದಾರೆ. ಒಮ್ಮೆ ಜೋರಾದ ಚಪ್ಪಾಳೆಗಳಿಂದ ಅವರೆಲ್ಲ ಬರಮಾಡು.
ನೋಡಿ, ಹೊಸ BS6ಗಳು ಬಸ್ಗಳು ನೋಡಿ, ಅಲಂಕಾರ ಎಷ್ಟು ಥರ ಮಾಡಿದ್ದಾರೆ ನೋಡಿ.
ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ. ಸುಮಾರು 162 ಚಿಕಿತ್ಸೆಗಳನ್ನು ಯಶಸ್ವಿಯಾಗಿ ಇದುವರೆಗೆ ಮಾಡಿದ್ದಕ್ಕೋಸ್ಕರ ಇನ್ನೂ ನಮ್ಮ ನೌಕರರಿಂದ ಬಹಳ ಬೇಡಿಕೆ ಬಂದ ಕಾರಣಕ್ಕೋಸ್ಕರ ಆ ವ್ಯವಸ್ಥೆಯನ್ನು ಕಾರವಾರ, ಗದಗ್, ಬೆಳಗಾವಿ ಮತ್ತೆ 3 ಮೆಡಿಕಲ್ ಇನ್ಸ್ಟಿಟ್ಯೂಷನ್ ಜೊತೆ MOU ಇವತ್ತು ಮಾಡ್ತಾ ಇದ್ದೀವಿ.
ಇವರೆಲ್ಲ ಬಾಗಲಕೋಟೆ ಡಿಪೋದ ಸಿಬ್ಬಂದಿ ವರ್ಗಗಳು ಬಂದಿದ್ದಾರೆ. ಮತ್ತೆ ನೋಡಿ, ಟಾಟಾ ಗಾಡಿ ಇವೆಲ್ಲ ಓಪನಿಂಗ್ ಮಾಡಿ ರಾಮಲಿಂಗ ಸರ್ ಅವರು ಓಪನಿಂಗ್ ಮಾಡಿದಾರೆ ಗಾಡಿಗಳು ಇವೆಲ್ಲ ಕಾಣಿಸ್ತಿದೆಯಾ? ಟಾಟಾ ಗಾಡಿಗಳು ಇವೆಲ್ಲ, Tata ಇವೆಲ್ಲ ಲೈಲ್ಯಾಂಡ್ ಗಾಡಿಗಳು ಫ್ರಂಟ್ ಡೋರ್ ಮಾಡಿದ್ದಾರೆ ಇವನ್ನೆಲ್ಲ ಗಾಡಿಗಳನ್ನ
ಅದರ ಜೊತೆಗೆ ನಮ್ಮ ಸಾರಿಗೆ ಸಂಸ್ಥೆ
ನೋಡಿ. ಆ ವಾಯುವ್ಯದು 27ನೇ ಆ್ಯನಿವರ್ಸರಿ ಇವಾಗ, ಅಂಗವಾಗಿ ಇಲ್ಲಿ ಕೊಟ್ಟಿದೆ ನೋಡಿ.
ಕಮರ್ಷಿಯಲ್ ಮತ್ತು ಪ್ರಾಸಂಗಿಕ CC bus pass, commercial
127 bus ಅಂದರೆ 150 ಗಾಡಿಗಳೇನೇ ಇದೆ. ನಾ ಎಣಿಸಿ ಬೈಕ್ ಗಾಡಿಗಳು ಇದ್ದವು ನೋಡಿ.
ಇದೆಲ್ಲವೂ ಕೂಡ UPI ಮಾಡಿ ಇವತ್ತು ಲಾಂಚ್ ಮಾಡ್ತಾ ಇದ್ದೀವಿ.
ಇಲ್ಲಿ ಓಪನಿಂಗ್ ಮಾಡಿಕೊಂಡು ಸರ್ ಇವೆಲ್ಲ ಗಾಡಿಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹೋಗೋಣ ಮನೆಗೆ ನೋಡೋಣ.
111 ಜನ ನಮಗೆ ನೇಮಕ ಆದೇಶಗಳನ್ನು ಡೇಟಾ ಎಂಟ್ರಿ ಆಪರೇಟರ್ಸ್ ಎಲ್ಲರಿಗೂ ಕೂಡ ಇವತ್ತು ನಾವು ನೇಮಕಾತಿ ಆದೇಶವನ್ನು ನಮ್ಮ ಗಣ್ಯ ವ್ಯಕ್ತಿಗಳಿಂದ ವಿತರಣೆ ಮಾಡ್ತಾ ಇದ್ದೀವಿ.
ನೋಡಿ ಎಷ್ಟು ಜನ ಇದ್ದಾರೆ ನೋಡಿ. ಪಬ್ಲಿಕ್ ನ್ಯೂಸ್ ಅವರು ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ ಇಲ್ಲೆಲ್ಲ ನ್ಯೂಸ್ ಚಾನೆಲ್ಗಳವರು.
ಇದರ ಜೊತೆಗೆ ಪ್ರಯಾಸ್ ಅಂತ ಒಂದು ಸ್ಕೀಮ್ ಇದೆ.
ನೋಡಿ ಸಿಟಿ ಗಾಡಿಗಳನ್ನು ಅಲಂಕರಿಸಿದ್ದಾರೆ ಇವಾಗ.
ಅದರಲ್ಲಿ 58 ವಯಸ್ಸು ತುಂಬಿದವರಿಗೆ ಆ ವರ್ಷನೇ ನಾವು ಪೆನ್ಷನ್ ಕೊಡುವ ಒಂದು ಸೌಲಭ್ಯವನ್ನು
ಬನ್ನಿ, ಇನ್ನ ಅನೇಕ ಗಾಡಿಗಳನ್ನು ಇದೆ ನೋಡಿ ಇಲ್ಲಿ. ಲೈಲ್ಯಾಂಡ್ ಗಾಡಿ ಫ್ರಂಟ್ ಡೋರ್ ಮಾಡಿದ್ದಾರೆ. ಅದೇ ಟಾಟಾ ಗಾಡಿಗಳನ್ನ ಬ್ಯಾಕ್ ಡೋರ್, ಹೊಸ ಬ್ಯಾಕ್ ಡೋರ್ ಗಾಡಿಗಳಿದ್ದಾವೆ ನೋಡಿ. ಇವೆಲ್ಲ ಅಥಣಿ ಡಿಪೋ ಗಾಡಿಗಳು.
ನೋಡಿ, ಯಾರು ಹೊಸ ಹೊಸ ಗಾಡಿಗಳು ಇಲ್ಲಿ ಬಂದಿಲ್ಲ ಅಂದಿರ್ತಾರಲ್ವಾ, ಇವಾಗೆಲ್ಲ ಬರ್ತಾ ಇದಾವೆ ಗಾಡಿಗಳು. ಇನ್ನೂ ಇದಾವೆ ಗಾಡಿಗಳು ಬರ್ತಾ ಇದ್ದಾವೆ. ಅವು ಮೇ ಇಲ್ಲ ಸಾರಿ ಫೆಬ್ರವರಿಯಿಂದ ಜನವರಿ ಅಷ್ಟರಲ್ಲಿ ಬರ್ತವೆ ಗಾಡಿಗಳು. ಮತ್ತೆ ಹೊಸ ಬಸ್ಗಳು.
ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ.
ಇನ್ನು ಪಲ್ಲಕ್ಕಿ ಗಾಡಿ ಟೆಂಡರ್ ಕರೆದಿದ್ದಾರೆ. ಮತ್ತೆ ಓಲಾ ಗಾಡಿ ಇನ್ನೂ ಎರಡು ಗಾಡಿ ಇದಾವೆ ಟೆಂಡರ್ ಕರೆದಿದ್ದಾವೆ ಗಾಡಿಗಳು.
ಶ್ಲೋಕದ ಅರ್ಥ ಅಂದ್ರೆ ಸಮಸ್ತ ಜೀವನದಲ್ಲಿ ಈ ಒಂದು ಜ್ಯೋತಿಯ ಬೆಳಕು ಸದಾ ಯಶಸ್ಸನ್ನ ತರಲಿ, ಆರೋಗ್ಯವನ್ನ ನೀಡಲಿ ಅಂತಾಗಿದೆ. ಇಂತಹ ಅಮೋಘವಾದ ಜ್ಯೋತಿಯನ್ನ ಪ್ರಜ್ವಲಿಸಿದಂತಹ ಗಣ್ಯಮಾನ್ಯರಿಗೆ ಧನ್ಯವಾದಗಳು.
ಧನ್ಯವಾದಗಳು. ನಮ್ಮ ಸಂಸ್ಥೆಯಲ್ಲಿ ಅಳವಡಿಸಿರುವಂತಹ ಸಾರಿಗೆ ಸಂಜೀವಿನಿ ಈ ಯೋಜನೆಯಡಿ ಕಾರವಾರ, ಬೆಳಗಾವಿ, ಗದಗ ಮತ್ತು ಸರ್ಕಾರಿ ವಿಜ್ಞಾನ ಸಂಸ್ಥೆಗಳೊಂದಿಗೆ ನೌಕರರಿಗೆ ಹಾಗೂ ಅವರ ಅವಲಂಬಿತರಿಗೆ ನಗದು ರಹಿತ ಚಿಕಿತ್ಸೆ ನೀಡುವ ಯೋಜನೆಗೆ ಈಗ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಸಾರಿಗೆ ಹಾಗೂ ಮುಜರಾಯಿ ಸಚಿವರು ಕರ್ನಾಟಕ ಸರ್ಕಾರ ಅವರಿಂದ ನೆರವೇರ್ತಾ ಇದೆ.
ನೋಡಿ, ಇದು ಕಾಣಿಸ್ತಾ ಬೈಲಹೊಂಗಲ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ಹೊಸ ಗಾಡಿ ಕೊಟ್ಟಿದ್ದಾನೆ ಬೈಲಹೊಂಗಲ. ಈಗ RTO ಆಗಿ ಬಂದಿದೆ ಗಾಡಿ ಬೈಲಹೊಂಗಲ.
ಸಾರಿಗೆ ಸಂಜೀವನಿ ಸಂಸ್ಥೆಯ ನೌಕರರು ಅವರ ಅವಲಂಬಿತರಿಗೆ ನಗದು ರಹಿತ ವೈದ್ಯಕೀಯ ಚಿಕಿತ್ಸೆ ಯೋಜನೆ ಒಪ್ಪಂದದ ಕಾರ್ಯಕ್ರಮದಲ್ಲಿ ಬಿಮ್ಸ್ ಬೆಳಗಾವಿ, ಗಿಮ್ಸ್ ಗದಗ ಹಾಗೂ ಕ್ರಿಮ್ಸ್ ಕಾರವಾರದ ಪರವಾಗಿ ಹಾಜರಿರುವಂತಹ ಅಧಿಕಾರಿಗಳು ನಮ್ಮ ಜೊತೆ ಇದ್ದಾರೆ.
ಎಷ್ಟು ಗಾಡಿಗಳು ಕಾಣಿಸ್ತಿದ್ದಾವೆ ನೋಡಿ ಇಲ್ಲಿಂದ ಇಲ್ಲಿವರೆಗೂ. ಅದ್ರೂ
ಬೆಳಗಾವಿ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಬೆಳಗಾವಿಯ ಪರವಾಗಿ ಡಾಕ್ಟರ್ ಸಿದ್ದು ಹುಲ್ಲಳ್ಳಿ ಅವರು ಮುಖ್ಯ ಆಡಳಿತಾಧಿಕಾರಿಗಳು.
ಇನ್ನ ಹಿಂದ್ಗಡೆನೆ ಇದಾವೆ ಗಾಡಿಗಳು, ಅಲ್ಲೆಲ್ಲ ಪಾರ್ಕ್ ಮಾಡಿದ್ದಾರೆ. ಅಲ್ಲಿ ಹೋಗೋಣ ಬನ್ನಿ.
ಅದೇ ರೀತಿ
ಗದಗ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಗದಗದಿಂದ ಡಾಕ್ಟರ್ ಈಶ್ವರ್ ಸಿಂಗ್ ಅವರು ಪ್ರಾಧ್ಯಾಪಕರು, ಸೂಕ್ಷ್ಮಜೀವಶಾಸ್ತ್ರ ವಿಭಾಗ ಇವರಿದ್ದಾರೆ.
ಅದೇ
ನೋಡಿ, ಇವರು ಯೂಟ್ಯೂಬರು ಬಂದಿದ್ದಾರೆ. ಇಲ್ಲಿ ನೋಡಿ ಗಾಡಿಗಳು ಯಾವತ್ತು ಟಾಟಾ ಗಾಡಿ, ಆ ಬ್ಯಾಕ್ ಡೋರ್ ಗಾಡಿ. ಇದು ಬಂದ್ಬಿಟ್ಟು ಲೈಲ್ಯಾಂಡ್ ಫ್ರಂಟ್ ಡೋರ್ ಗಾಡಿ ಮಾಡಿದ್ದಾರೆ. ಎಷ್ಟು ಗಾಡಿಗಳಿರ್ತವೆ ಅಂದ್ರೆ ನೋಡಿದ್ರೆ ಕಣ್ಣೇ ಹಬ್ಬ ಹಬ್ಬ ಇದ್ದಂಗೆ. ನೋಡಿ ಸೀರಿಯಲ್ ಗಾಡಿಗಳು. ಅಲ್ಲಿ ಒಂದು ಡೆಕೋರೇಷನ್ ಮಾಡಿದ್ದಾರೆ ಗಾಡಿನ.
ಸಾರಿಗೆ ಸಂಜೀವಿನಿ ಯೋಜನೆಯ ಒಡಂಬಡಿಕೆಗೆ ಚಾಲನೆ ಗಣ್ಯರಿಗೆ ಧನ್ಯವಾದಗಳು.
ಬನ್ನಿ ನೋಡೋಣ, ಡೆಕೋರೇಷನ್ ಇದೆ ಗಾಡಿ.
ಈಗ ನೌಕರರು ಭವಿಷ್ಯ ನಿಧಿ ಮುಂಗಡಕ್ಕೆ ಅರ್ಜಿ ಸಲ್ಲಿಸುವ ಮತ್ತು ವಾಣಿಜ್ಯ ಮಳಿಗೆಗಳ ಬಾಡಿಗೆ ಮೊತ್ತವನ್ನು UPI ಮೂಲಕ ಪಾವತಿಸುವ ತಂತ್ರಗಳ ಚಾಲನೆ ಜರುಗ್ತಾ ಇದೆ.
ನೋಡಿ, ಇವೆಲ್ಲ ವಾಯುವ್ಯ ಸಿಟಿ ಗಾಡಿಗಳು, ನಗರ ಸಾರಿಗೆ.
ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಸಾರಿಗೆ ಸಚಿವರು ಹಾಗೂ ಮುಜರಾಯಿ ಸಚಿವರು ಕರ್ನಾಟಕ ಸರ್ಕಾರ ಹಾಗೂ ವೇದಿಕೆ ಮೇಲೆ ಅವರೆಲ್ಲ ಗಣ್ಯಮಾನ್ಯರಿಂದ ಇದು ಜರುಗ್ತಾ ಇದೆ.
ಒಳ್ಳೆ ಒಳ್ಳೆ ಫೀಚರ್ಗಳು ಕೊಟ್ಟಿದ್ದಾನೆ ಗಾಡಿಯಲ್ಲಿ. ಇವಾಗ ಇಲ್ಲಿ ನೋಡಿ ಒಂದು ಡೆಕೋರೇಷನ್ ಗಾಡಿ
ಇದಕ್ಕೆ ನಾವು ಡಿಜಿಟಲ್ ಮುಖಾಂತರ ಚಾಲನೆಯನ್ನ ನೀಡ್ತಾ ಇದ್ದೀವಿ.
ಆ ಥರ ಇದೆ ಗಾಡಿ ಡೆಕೋರೇಷನ್. ನೋಡಿ ಬೆಳಗಾವಿ ಡಿಪೋ ಇವೆಲ್ಲ ಗಾಡಿಗಳು. ಬೈಲಹೊಂಗಲ, ಬೆಳಗಾವಿ, ಧಾರವಾಡ ಡಿಪೋ. ನೋಡಿ ಎಷ್ಟು ಗಾಡಿಗಳು ನಿಂತಿದ್ದಾವೆ. ಇದು ಬಂದ್ಬಿಟ್ಟು ಚಿಗರಿ ಡಿಪೋ. ಇದು ಚಿಗರಿ ಡಿಪೋ ಅಲ್ಲಿ ನಿಂತಿದ್ದಾವೆ ನೋಡಿ. ಡೆಕೋರೇಷನ್ ಮಾಡಿದ್ದಾರೆ ಗಾಡಿನ. ಕನ್ನಡದ ಕಂಠೀರವ
ಮನವಿ ಮಾಡಿಕೊಳ್ತಾ ಇದ್ದೀವಿ.
ಹೊಸ ನೋಟ.
ಈ ಒಂದು ಡಿಜಿಟಲ್ ಲಾಂಚನ್ನ ತಮ್ಮ ಸಮ್ಮುಖದಲ್ಲಿ ಮಾಡ್ತಾ ಇದ್ದೀವಿ. ನೌಕರರ ಭವಿಷ್ಯ ನಿಧಿ ಮುಂಗಡಕ್ಕೆ ಅರ್ಜಿ ಸಲ್ಲಿಸುವ ಹಾಗೂ ವಾಣಿಜ್ಯ ಮಳಿಗೆಗಳ ಬಾಡಿಗೆ ಮೊತ್ತವನ್ನು UPI ಮುಖಾಂತರ
ನೋಡಿ ಬನ್ನೋಣ ಬನ್ನಿ, ನೋಡೋಣ ಬನ್ನಿ. ನೋಡಿ.
ನೋಡಿ ಎಷ್ಟು ಗಾಡಿಗಳು ನಿಂತಿದ್ದಾವೆ ಅಂದರೆ ಕಣ್ಣುಗಳು ನೋಡಲಿಕ್ಕೆ ಆಗಲ್ಲ. ಅಲ್ಲಿಂದ ಈ ಲೈನ್ ಹರಿದ್ರೂ ಕಾಣಿಸ್ತಾ ಇದ್ದಾವೆ ಗಾಡಿಗಳು. ನೋಡಿ ಅಲಂಕರಿಸಿದ್ದಾರೆ ಗಾಡಿಗಳನ್ನು. ಆ ಥರ ಗಾಡಿಗಳು ನೋಡಿ ಅಲಂಕರಿಸಿ ಬಿಟ್ಟಿದ್ದಾರೆ. ಈಗ ಹೊಸ ಇವು ಎಲ್ಲ ರೀಬಾಡಿ ಗಾಡಿ ಅದು ವಾಯುವೆಲ್ಲ ಅವ್ರನ್ನೇ ಡಿಪಾರ್ಟ್ಮೆಂಟನ್ನೇ ನೋಡಿ. ಇಲ್ಲೊಂದು ಇದು ತಗೊಂಡು ಹೋಗ್ತಾ ಇದ್ದಾರೆ ನೋಡಿ. ಇವಾಗ ನೂತನ ಬಸ್ಗಳ ಉದ್ಘಾಟನೆ ಅಂದ್ಬಿಟ್ಟು ಇದು ತಗೊಂಡು ಹೋಗ್ತಾ ಇದ್ದಾರೆ.
27 ವರ್ಷಗಳ ಇತಿಹಾಸದಲ್ಲಿ ಮೊದಲನೇ ಬಾರಿಯಾಗಿ ಸುಮಾರು 8 ಕೋಟಿ 8.69 ಕ್ರೋರ್ಸ್ ಆದಾಯವನ್ನು ಒಂದೇ ದಿನದಲ್ಲಿ ಕಳೆದ ದೀಪಾವಳಿಯಂದು ನಮ್ಮ ಸಾರಿಗೆ
ರೀಲ್ ತಗೊಂಡು ಹೋಗ್ತಾ ಇದ್ದಾರೆ ನೋಡಿ, ಕಾಣಿಸುತ್ತೆ ನೂತನ ಬಸ್ ಉದ್ಘಾಟನೆ. ಇವೆಲ್ಲ ರೀಬಾಡಿ ಗಾಡಿಗಳು ಎಲ್ಲ ವಾಯುವ್ಯ ನಗರ ಸಾರಿಗೆ ಅಂದ್ಬಿಟ್ಟು ಅಲ್ಲಿ ಕಾಣಿಸ್ತಿದೆ ಇರೋ ಗಾಡಿಗಳೆಲ್ಲ BS6 ಗಾಡಿಗಳು ಅವೆಲ್ಲ ಕಾಣಿಸ್ತಿದೆ ನೋಡಿ. ಇದು ಬೆಳಗಾವಿ ಸೆಕೆಂಡ್ ಡಿಪೋ ಆಪರೇಟ್ ಮಾಡ್ತಿರೋ ಗಾಡಿ ಬಂದಿದೆ ರೀ ಬಾಡಿ ಗಾಡಿ ಇದು. ಎಷ್ಟು ಗಾಡಿಗಳು ಬಂದಿದೆ ನೋಡಿ. ಈ ಲೈನ್ ಅಂತ ನೋಡಿದ್ರು ಆ ಲೈನ್ ಮಟನು ಅವೇ ಗಾಡಿಗಳು ಇದೆ
ಸಂಸ್ಥೆಯ ಸಾಧನೆಗಳ ಬಗ್ಗೆ
ಅಪರಾಧ ರಹಿತ ಚಾಲನೆಯನ್ನ ಮಾಡುವುದರ ಮುಖಾಂತರ ಸಿಬ್ಬಂದಿಗಳು ತಮ್ಮ ಕಾರ್ಯನಿರತೆಯನ್ನ, ಕಾರ್ಯಕ್ಷಮತೆಯನ್ನ ಸಾದರಪಡಿಸಿದ್ದಾರೆ.
ನೋಡಿ. ಇವಾಗೆಲ್ಲ ಎಷ್ಟು ಗಾಡಿಗಳಿದ್ದಾವೆ ನೋಡಿ.
ತಮ್ಮೆಲ್ಲರ ಅಮೋಘವಾದ ಪ್ರೋತ್ಸಾಹದ ಚಪ್ಪಾಳೆ ನಮಸ್ಕಾರಗಳು.
ನೀವೆಲ್ಲ ಹೊಸ ಗಾಡಿಗಳು ಯಾವ ಡಿಪೋಕ್ಕೆ ಇದಾವೆ ಅಂತ ಕಮೆಂಟ್ ಮಾಡಿ. ನಿಮ್ಮ ಡಿಪೋ ಇದ್ದಿದ್ದು ಗಾಡಿಗಳೆಲ್ಲ ಕಮೆಂಟ್ ಮಾಡಿ ಇವಾಗ ನಮಗೆ.
ಗಣ್ಯಮಾನ್ಯರು ನಿರಂತರವಾದ ಚಪ್ಪಾಳೆ ನಮ್ಮನ್ನು ಪ್ರೋತ್ಸಾಹಿಸ್ತಾ ಇದ್ದಾರೆ. ಆದ್ರೆ ಸೇರಿದವರು ತಾವೆಲ್ಲರೂ ಕೂಡ ಒಮ್ಮೆ ಜೋರಾದ ಚಪ್ಪಾಳೆಗಳನ್ನು ತಟ್ಟಿ ನಮ್ಮ ಸಿಬ್ಬಂದಿಯನ್ನ ಪ್ರೋತ್ಸಾಹಿಸಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ನೋಡಿ, ಇದು ಬಂದ್ಬಿಟ್ಟು ಬೆಳಗಾವಿ ಡಿಪೋ. ಈ ಗಾಡಿ ಬಂದ್ಬಿಟ್ಟು ಆನಗಲ್, ಸಾರಿ, ರಾಣೆಬೆನ್ನೂರು ಡಿಪೋ ಗಾಡಿ, ಹಾವೇರಿ ಡಿಪೋ ಗಾಡಿ. ಇವೆಲ್ಲ RTO ಆಗಿದ್ದಾವೆ ಗಾಡಿಗಳು.
ಮತ್ತು ಮುಂದಿನ ಒಂದು ಸರದಿ
ಧನ್ಯವಾದಗಳು ರಾಜೇಂದ್ರ ಶಿವಪ್ಪ ಗೋರಣ್ಣವರ್, ರಾಜು ಬಸವಣ್ಣಿ ರಾಣಿಕನ್ನವರ್, AR Kuduri, Dayanand Gangadhar Hillimani, Nagappa Basavantpuri, Sikandar Babsab Nadaf, IM Hebballi, Janapal Ashok Gangaladi, Ningappa Mahadev Mudhol, Basagowda Srikanth Borannavar, Chandrappa Ramappa Sanneni, Krishnappa Shankarappa Mani, Chidanand Tukaram Gurav, Anand Babu Devmane, PH Takkalaki.
ಇನ್ನೂ ಅಲರ್ಟ್ ಆಗಿದ್ದಂಗಿಲ್ಲ ಡಿಪೋಗಳು. 63 ಗಾಡಿ ಇದಾವಲ್ಲ, RTO ಆಗಿದ್ದಾವೆ. ಒಂದೊಂದು RTO ಯಾವ ಡಿಪೋ ಅಂತ ಕನ್ಫರ್ಮ್ ಆಗಿಲ್ಲ ಗಾಡಿ. Dharwad depot ಗಾಡಿ, Ramdurg. ನೋಡಿ ಎಷ್ಟು ಗಾಡಿಗಳಿದ್ದಾವೆ. ಆ ಲೈನ್ ಅಂತ ಹಿಡ್ಕೊಂಡು ಈ ಲೈನ್ ಅಂತ ಕಾಣ್ತಾ ಇದ್ದಾವೆ ಗಾಡಿಗಳು.
ಅಪಘಾತ ರಹಿತ ಮತ್ತು ಅಪರಾಧ ರಹಿತ ಸೇವೆಯನ್ನು ಸಲ್ಲಿಸಿ ಇವತ್ತು ನಮ್ಮ
ನೋಡಿ, ಈ ತರ ಡೆಕೋರೇಷನ್ ಮಾಡಿದ್ದಾರೆ ಇವಾಗೆಲ್ಲ ಗಾಡಿಗಳನ್ನ.
ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ.
ನೋಡಿ, ಇದು ಬಂದ್ಬಿಟ್ಟು ಮುಧೋಳ್ ಡಿಪೋ ಗಾಡಿ. ಅದು ಬಂದ್ಬಿಟ್ಟು ಬೆಟಗೇರಿ. ಸಾಕಷ್ಟು RTO ಆಗಿ ಬಂದಿದ್ದಾವೆ ಗಾಡಿಗಳನ್ನು. ಇದನ್ನು ಬೆಟಗೇರಿ ಡಿಪೋನೇ. ಇಲ್ಲಿ ಬಂದ್ಬಿಟ್ಟು ಇಳಕಲ್ ಡಿಪೋಗೆ ಕೊಟ್ಟಿದ್ದಾನೆ ನೋಡಿ ಒಂದು ಗಾಡಿನ. K 29 F 1611 ಗಾಡಿ ನಂಬರ್ನ ಇಳಕಲ್ ಡಿಪೋ ಗಾಡಿ ಇದು. ನೋಡಿ, RTO ಆಗಿ ಬಂದಿದ್ದಾವೆ ಗಾಡಿಗಳು. ಅಲ್ಲಿ ಹೊಸ ಗಾಡಿಗಳು, RTO ಇಲ್ಲಾರ್ದು ಗಾಡಿಗಳನ್ನು ಅಲ್ಲಿ ನಿಲ್ಲಿಸಿದ್ದಾನೆ ಇವಾಗ.
ಚಪ್ಪಾಳೆ ಸ್ನೇಹಿತರೆ, ಯಾಕಂದ್ರೆ ತುಂಬಾ ಸುಲಭ ಅಲ್ಲ ಇದು.
ನೋಡಿ, ಇದನ್ನ ಇಳಕಲ್ ಡಿಪೋನೇ. ಮತ್ತೆ ಲಕ್ಷ್ಮೇಶ್ವರ ಡಿಪೋ ಗಾಡಿಗಳು ಬಂದಿದ್ದಾವೆ. ನೋಡಿ, ಇವೆಲ್ಲ ಸಿಟಿ ಗಾಡಿಗಳು. ನಾವು ಡಿಪೋ RTO ಆಗಿದಂಗಿಲ್ಲ, ಅಲ್ಲೇ ರಿಜಿಸ್ಟ್ರೇಷನ್ ಆಗಿದೆ ಗಾಡಿಗಳು.
ಸಿಬ್ಬಂದಿಗಳು ಈಗ ವೇದಿಕೆ ಮೇಲೆ ಆಸೀನರಿದ್ದಾರೆ. ಅವರ ಹೆಸರುಗಳನ್ನು.
ನಾವು ಹೋಗ್ತಾ ಇದ್ದೇವೆ.
ರಾಜೇಂದ್ರ ಕಲ್ಲಪ್ಪ ಕಾಂಬ್ಳೆಯವರು ಸ್ವಾಗತ. ಬಸವರಾಜ್ ಮಲ್ಲಪ್ಪ ಕಡ್ಡ, ಜೋರಾದ ಚಪ್ಪಾಳೆ ಬರಬೇಕು. ಯಾಕಂದ್ರೆ ಸ್ನೇಹಿತರೆ, ಅಪರಾಧ ರಹಿತ
ಬನ್ನಿ ನೋಡೋಣ ಬನ್ನಿ, ಇನ್ನೂ ಗಾಡಿಗಳು ಸಾಕಷ್ಟು ಇದ್ದಾವೆ.
ಹಾಗಾಗಿ ಅವರ ಕಾರ್ಯ ಶ್ಲಾಘನೀಯ. ಬಸವರಾಜ್ ಮಲ್ಲಪ್ಪ ಕಡ್ಡ.
ನೋಡಿ, ಇವೆಲ್ಲ ಇಷ್ಟು ಗಾಡಿಗಳು ಇದ್ದಾವೆ. ಇನ್ನೂ ಆ ಲೈನ್ ಮಟನೇ ಇದ್ದಾವೆ ಗಾಡಿಗಳು.